ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪದ್ಮ ಟಿ ಚಿನ್ಮಯಿ, ರಾಜ್ಯಶಾಸ್ತ್ರ ಪ್ರಾಧ್ಯಾಪಕಳಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ವಚನ ಸಾಹಿತ್ಯವನ್ನು ಹೆಚ್ಚು ಹೆಚ್ಚು ನಮಗೆಲ್ಲ ತಿಳಿಸಿಕೊಡುವಂಥ ಪ್ರಯತ್ನದಲ್ಲಿ ಈ ಬಸವ ಟಿವಿಯವರು ತುಂಬ ಶ್ರಮಿಸ್ತಾ ಇದ್ದಾರೆ. ಇವರಿಗೆ ನಾನು ಮೊದಲು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ನಿಜಕ್ಕೂ ಬಸವ ಟಿವಿಯವರ ಈ ಒಂದು ಪ್ರಯತ್ನ ಏನಿದೆ ಇದನ್ನು ಮೆಚ್ಚಲೇಬೇಕಾದಂಥದ್ದು. ಯಾಕಾಗಿ ನಾನು ಈ ವಿಷಯವನ್ನು ಹೇಳ್ತಾ ಇದ್ದೀನಿ ಅಂದರೆ, ವಚನ ಸಾಹಿತ್ಯವನ್ನು ಯಾಕೆ ನಾವೆಲ್ಲ ಕಲ್ತ್ಕೋಬೇಕು, ಯಾಕೆ ನಮಗೆಲ್ಲ ಅದು ತಿಳಿಬೇಕು ಈ ಶತಮಾನದಲ್ಲಿ ಅನ್ನುವ ವಿಚಾರ ಇದೆಯಲ್ಲ, ಅದು ನಮ್ಮ ತಲೆಗೆ ಹೊಕ್ಕಿದಾಗ ನಮಗೆಲ್ಲ ಸಿಗುವಂತಹ ಉತ್ತರ ವಚನ ಸಾಹಿತ್ಯದಲ್ಲಿರುವಂತಹ ಪ್ರಬುದ್ಧತೆ, ಅಲ್ಲಿರುವ ವೈಚಾರಿಕ ಪ್ರಜ್ಞೆ, ವೈಜ್ಞಾನಿಕ ಪ್ರಜ್ಞೆ. ಈ ಪ್ರಜ್ಞೆ ಏನಿದೆ, ಈ ವಿಚಾರಗಳೇನಿವೆ, ಇವು ಅಂದಿನ ಕಾಲದಿಂದ ಇಂದಿನ ಕಾಲಕ್ಕೂ ನಿಲ್ಲುವಂಥದ್ದು. ತ್ರಿಕಾಲ ಜ್ಞಾನಿಗಳಾದಂತಹ ಈ ವಚನಕಾರರು ಅಂದು ರಚಿಸಿರುವಂತಹ ವಚನಗಳು, ಅಷ್ಟೂ ವಚನಗಳನ್ನು ನಾವು ನೋಡಿದಾಗ ನಮಗೆ ಕಾಣಿಸುವಂಥದ್ದು ಆ ವಚನಗಳಲ್ಲಿರುವಂತಹ ವೈಶಿಷ್ಟ್ಯತೆ. ಆ ವೈಶಿಷ್ಟ್ಯತೆ ಏನಾಗಿದೆ ಅಂದರೆ, ನಾನು ರಾಜ್ಯಶಾಸ್ತ್ರ ಪ್ರಾಧ್ಯಾಪಕಳಾಗಿ ನಾನು ಕಂಡುಕೊಂಡಿರುವಂಥದ್ದು ಇವತ್ತಿನ ಈ ಪ್ರಜಾಪ್ರಭುತ್ವ ಸಿದ್ಧಾಂತ ಏನಿದೆ, ಅಂದಿನ ವಚನ ಸಾಹಿತ್ಯದ ರಾಜಕೀಯದಲ್ಲಿರುವಂಥ ವಿಷಯಗಳಿಗೂ ತುಂಬ ನಿಕಟವಾದಂಥ ಸಂಬಂಧವನ್ನು ನಾವು ನೋಡ್ಬೋದು. ಹೇಗೆ ಅಂದರೆ ನೋಡಿ, ನಾವು ಇವತ್ತು ಸಂವಿಧಾನವನ್ನು ರಚಿಸ್ಕೊಂಡಿದ್ದೀವಿ ಅಂದರೆ 1950ರಲ್ಲಿ ನಾವು ಸಂವಿಧಾನವನ್ನು ರಚಿಸ್ಕೊಂಡು ಇವತ್ತು ಸಂವಿಧಾನದಲ್ಲಿ ನಾವು ಪ್ರಜಾಪ್ರಭುತ್ವವನ್ನು ಅಳವಡಿಸ್ಕೊಂಡಿದ್ದೀವಿ. ಡಾಕ್ಟರ್ BR Ambedkar ಅವರು ಪ್ರಜಾಪ್ರಭುತ್ವ ಸಿದ್ಧಾಂತ ನಮಗೆ ಬೇಕು ಅಂತ ಹೇಳಿ ಅದನ್ನು ತಗೊಂಡು ಬಂದರು. ಈ ಪ್ರಜಾಪ್ರಭುತ್ವದಲ್ಲಿ ಏನಿದೆ ಅಂದರೆ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ, ಈ ಮೂರು ಅಂಶಗಳನ್ನು ಒಳಗೊಂಡದ್ದು. ಅಂದರೆ ನಾವು ಹೇಳ್ತೀವಿ ಇದನ್ನು ಇಂಗ್ಲೀಷ್ನಲ್ಲೂ ಕೂಡ, democracy is stand by three pillars, that is equality, liberty and fraternity ಅಂತ ಕರಿತೀವಿ. ಈಕ್ವಾಲಿಟಿ, ಲಿಬರ್ಟಿ, ಫೆಟರ್ನಿಟಿ ಈ ಮೂರು ಬಹಳ ಮುಖ್ಯವಾದದ್ದು. ಇದಿಲ್ಲದಿದ್ದರೆ ಪ್ರಜಾಪ್ರಭುತ್ವ ನಿಲ್ಲೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾವು ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳು ಅಂತಂದರೆ ಈ ಮೂರನ್ನು ನಾವು ಹೇಳ್ತಾ ಹೋಗ್ತೀವಿ: ಈಕ್ವಾಲಿಟಿ, ಲಿಬರ್ಟಿ ಆ್ಯಂಡ್ ಫೆಟರ್ನಿಟಿ. ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ ಇವುಗಳನ್ನು ಇಟ್ಕೊಂಡೇನೆ ನಮ್ಮ ಇಂದಿನ ಡಾಕ್ಟರ್ BR Ambedkar ಅವರು ಏನು ಹೇಳಿದ್ರು ಅಂದರೆ, ಸಾಮಾಜಿಕ ನ್ಯಾಯ, ಜಾತ್ಯತೀತ ಪ್ರಜ್ಞೆ ಇವೆಲ್ಲವನ್ನು ಸಂವಿಧಾನದಲ್ಲಿ ಅಳವಡಿಸ್ಕೊಂಡು ನಮ್ಮ ದೇಶದಲ್ಲಿ ಸುಸೂತ್ರವಾಗಿ ಪ್ರಜಾಪ್ರಭುತ್ವದ ಆಡಳಿತದ ಯಂತ್ರ ನಡೆಯೋ ಹಾಗೆ ಮಾಡೋಕ್ಕೆ ಪ್ರಯತ್ನವನ್ನು ಪಟ್ಟರು. ಸೊ ಈ ಡಾಕ್ಟರ್ BR Ambedkar ಅವರು ರಚಿಸಿಕೊಟ್ಟಿರುವ ಸಂವಿಧಾನ ಏನಿದೆ ಅದು 1950ರಲ್ಲಿ ರಚಿತವಾದಂಥ ಈ ಸಂವಿಧಾನಕ್ಕೂ ಹಿಂದೆ ಕನ್ನಡ ಸಾಹಿತ್ಯವನ್ನು ನಾವು ತೆಗೆದುಕೊಂಡು ನೋಡಿದಾಗ ಸಾಹಿತ್ಯದಲ್ಲಿ ಸಾವಿರಾರು ವರ್ಷಗಳಿಂದನೂ ನಾವು ಪಂಪನಿಂದ ಹಿಡಿದು ಇಲ್ಲಿಯವರೆಗೂ ಕನ್ನಡ ಸಾಹಿತ್ಯದಲ್ಲಿ ಯಾರೆಲ್ಲ ಕನ್ನಡದ ಕವಿಗಳಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಏನೆಲ್ಲ ಬರೀತಾ ಇದ್ದಾರೆ ಅವರ ಸಾಹಿತ್ಯವನ್ನು ನಾವು ಗಮನಿಸಿದಾಗ ಇಂಥದ್ದೇ ವೈಚಾರಿಕ ಪ್ರಜ್ಞೆಗಳು ನಮಗೆ ಕಾಣತ್ತೆ. ಅಂದರೆ ನೋಡಿ, ನಮ್ಮ ಸಂವಿಧಾನ ಶುರುವಾಗೋದೇ ಭಾರತೀಯ ಪ್ರಜೆಗಳಾದ ನಾವು ಅನ್ನುವ ಮಾತಿನಿಂದ. ಅಂದರೆ ಇದು ಪೀಠಿಕೆ ಅಥವಾ ಪ್ರಸ್ತಾವನೆ ಅಂತ ಕರಿತೀವಿ. ಭಾರತೀಯ ಪ್ರಜೆಗಳಾದ ನಾವು ಈ ರಾಷ್ಟ್ರವನ್ನು ಸರ್ವ ಸ್ವತಂತ್ರ ಪ್ರಜಾಸತ್ತಾತ್ಮಕ ಗಣರಾಜ್ಯ ಸಮಾಜವಾದಿ ರಾಜ್ಯವನ್ನಾಗಿ ನಿರ್ಮಿಸಿ ಅದರ ಸಮಸ್ತ ಪೌರರಿಗೂ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು, ಅದರಲ್ಲೂ ಸಾಮಾಜಿಕ ನ್ಯಾಯಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾರೆ ನಮ್ಮ ಡಾಕ್ಟರ್ BR Ambedkar ಅವರು. ಆರ್ಥಿಕ, ಸಾಮಾಜಿಕ, ರಾಜಕೀಯ ನ್ಯಾಯವನ್ನು ಒದಗಿಸಿ ಅಂತಸ್ತು ಅವಕಾಶಗಳನ್ನು ಕಲ್ಪಿಸಿ, ದೇವರು ನಂಬಿಕೆ ಅನ್ನುವಂತಹ ಅಂತಸ್ತು ಅವಕಾಶಗಳು ಇವು. ದೇವರು ನಂಬಿಕೆ ಅಂತಸ್ತು ಅವಕಾಶಗಳನ್ನು ಕಲ್ಪಿಸಿ ಎಲ್ಲರಲ್ಲೂ ಸಹೋದರ ಭಾವನೆಯನ್ನು ಮೂಡಿಸಿ ಈ ರಾಷ್ಟ್ರವನ್ನು ಸರ್ವ ಸ್ವತಂತ್ರ ಜಾತ್ಯತೀತ ರಾಷ್ಟ್ರವನ್ನಾಗಿ ಮಾಡ ಹೊರಟಿರುವ ನಾವು 1949 ನವೆಂಬರ್ 26ರಂದು ಆತ್ಮಾರ್ಪಿತ ಮಾಡಿಕೊಂಡಿದ್ದೇವೆ ಅನ್ನೋದ್ರಲ್ಲಿಗೆ ಈ ಸಂವಿಧಾನದ ಪೀಠಿಕೆಯನ್ನು ನಾವು ನೋಡ್ತೀವಿ. ಅಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಇಲ್ಲಿ ಪ್ರಜಾಪ್ರಭುತ್ವ ಇದೆ, ಸಮಾಜವಾದ ಇದೆ, ಗಣರಾಜ್ಯ ಇದೆ, ಆಮೇಲೆ ಇನ್ನೊಂದು ಮಾತು ಪರಮಾಧಿಕಾರ ರಾಷ್ಟ್ರ, ಭಾರತವು ಒಂದು ಸ್ವತಂತ್ರ ರಾಷ್ಟ್ರ. ಇವೆಲ್ಲದರ ನಡುವೆ ನಾವು ಏನು ಹೇಳ್ತಾ ಇದ್ದೀವಿ, ಸಾಮಾಜಿಕ ನ್ಯಾಯ ಮತ್ತು ದೇವರು ನಂಬಿಕೆ ಅಂತಸ್ತು ಅವಕಾಶಗಳು ಕೂಡ ಇದೆ. ಅಂದರೆ ಅಲ್ಲಿಗೆ ಸ್ವಾತಂತ್ರ್ಯ ಇದೆ ಅನ್ನುವಂಥ ಅರ್ಥವನ್ನು ನಾವು ಇಲ್ಲಿ ತೆಗೆದುಕೊಳ್ಬೇಕಾಗ್ತದೆ. ಸ್ವಾತಂತ್ರ್ಯ ಇದೆ, ಇದು ನಿಂತಿರೋದೇ ಪ್ರಜಾಪ್ರಭುತ್ವ ರಾಷ್ಟ್ರ. ಪ್ರಜಾಪ್ರಭುತ್ವ ಅಂದರೆ ಈಗಾಗಲೇ ನಾನು ಹೇಳಿದಾಗೆ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಬೇಕೇ ಬೇಕು. ಅದನ್ನೇ ನೋಡಿ ಇಲ್ಲಿ ಅಂಬೇಡ್ಕರ್ ಹೇಳ್ತಾ ಇದ್ದಾರೆ, ಈ ರಾಷ್ಟ್ರವನ್ನು ಜಾತ್ಯತೀತ ರಾಷ್ಟ್ರವನ್ನಾಗಿ ಮಾಡ ಹೊರಟಿದ್ದೀವಿ ಅನ್ನುವ ಮಾತನ್ನು ಹೇಳ್ತಾ ಇದ್ದಾರೆ. ಸಹೋದರತ ಭಾವನೆಯನ್ನು ಹೇಳ್ತಾ ಇದ್ದಾರೆ. ಸಹೋದರತೆ ಅಂದರೆ once again we have to say that is ಮನುಷ್ಯ ಮನುಷ್ಯನನ್ನು ಗೌರವಿಸಬೇಕು ಅನ್ನುವ ಮಾತನ್ನು ಇಲ್ಲಿ ಅಂಬೇಡ್ಕರ್ ಅವರು ಹೇಳ್ತಾ ಇದ್ದಾರೆ. ಸೊ ಇದೇ ಮಾತುಗಳು, ಈ ಏನು ಸಂವಿಧಾನದ ಪೀಠಿಕೆಯಲ್ಲಿ ಬರುವಂಥ ಮಾತುಗಳಿವೆ, ಇದೇ ಮಾತುಗಳನ್ನು ನಾವು ಕನ್ನಡ ಸಾಹಿತ್ಯವನ್ನು ತೆಗೆದುಕೊಂಡು ನೋಡಿದಾಗ ಆ ಸಾಹಿತ್ಯದಲ್ಲಿ ನಮಗೆ ಕಂಡು ಬರ್ತದೆ. ಪಂಪನ ಸಾಹಿತ್ಯದಲ್ಲಿ ನಾವು ನೋಡ್ಬೋದು, 10ನೇ ಶತಮಾನದಲ್ಲಿದ್ದಂತಹ ಪಂಪ ಅಂದರೆ ಸಾವಿರಾರು ವರ್ಷ ಅಂತ ನಾನು ಹೇಳಿದೆ. 10ನೇ ಶತಮಾನದಲ್ಲಿದ್ದಂತಹ ಪಂಪ ಅವನ ಕೃತಿಯನ್ನು ನಾವು ತೆಗೆದುಕೊಂಡು ನೋಡಿದಾಗ ಜಾತಿಗೆ ಸಂಬಂಧಪಟ್ಟಂತಹ ಅನೇಕ ಅಂಶಗಳು ನಮಗೆ ಅಲ್ಲಿ ಕಂಡು ಬರ್ತದೆ. ಮನುಷ್ಯ ಜಾತಿ ತಾನೊಂದೇ ವಲಂ ಅನ್ನುವಂತಹ ಮಾತನ್ನು ಪಂಪ ಅಲ್ಲಿ ಹೇಳ್ತಾನೆ. ಮನುಷ್ಯ ಜಾತಿ ಒಂದೇ ಅಲ್ಲವೇ ಅನ್ನುವ ಪ್ರಶ್ನೆಯನ್ನು ಅಲ್ಲಿ ಪಂಪ ಎತ್ತುತ್ತಾನೆ. ಯಾಕಾಗಿ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಸಾಹಿತ್ಯ, ಕನ್ನಡ ಸಾಹಿತ್ಯ ಎಷ್ಟು ಶ್ರೀಮಂತವಾಗಿದೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಆಗ್ತದೆ. ಸೊ ಅಲ್ಲಿಂದ ಇಲ್ಲಿವರೆಗೂ ನಾವು ಮತ್ತೆ ಅಂದರೆ 10ನೇ ಶತಮಾನ ಆಯಿತು, 11, 12 ಹೀಗೆ ಬಂದಾಗ 12ನೇ ಶತಮಾನಕ್ಕೆ ನಾವು ಕಾಲಿಟ್ಟಾಗ ಇಲ್ಲಿ ನಮಗೆ ಸಿಗೋದು ವಚನ ಸಾಹಿತ್ಯ. 12ನೇ ಶತಮಾನದಲ್ಲಿ ನಮಗೆ ಈ ವಚನ ಸಾಹಿತ್ಯದಲ್ಲಿ ಬರುವಂತಹ BASAVANNA ಹಾಗೂ BASAVANNA ನ ಅನುಯಾಯಿಗಳು ಏನೆಲ್ಲ ಇದ್ದಾರೆ, ಯಾರೆಲ್ಲ ಇದ್ದಾರೆ, ಅವರೆಲ್ಲರೂ ಬರೆದಿರುವಂತಹ ವಚನಗಳಲ್ಲಿ ನಮಗೆ ಸಿಗುವಂಥದ್ದು ಇದೇ ಪ್ರಜ್ಞೆ ಯಾವುದು? ಇವತ್ತಿನ ಸಂವಿಧಾನದಲ್ಲಿ ನಾವು ಏನನ್ನು ಅಳವಡಿಸ್ಕೊಂಡಿದ್ದೀವಿ ಅದೇ ಪ್ರಜ್ಞೆಯನ್ನು ನಾವು 12ನೇ ಶತಮಾನದ ಈ ವಚನ ಸಾಹಿತ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಆತ್ಮೀಯರೇ. ಈ ವಚನದಲ್ಲಿ ಏನೆಲ್ಲ ಹೇಳ್ಕೊಂಡು ಹೋಗ್ತಾರೆ ಅವರು ಅಂತಂದರೆ, ಮತ್ತದೇ ಸಾಮಾಜಿಕ ನ್ಯಾಯದ ಬಗ್ಗೆ ಬಸವಣ್ಣನವರಲ್ಲಿ ಹೇಳ್ತಾರೆ. ಸಾಮಾಜಿಕ ನ್ಯಾಯ ಹೀಗಿರಬೇಕು ಅನ್ನೋದು. ಆ ಕಾಲದಲ್ಲಿ ಅಂದರೆ 12ನೇ ಶತಮಾನದ ಸಮಾಜದ ಹತ್ರ ನಾವು ಹೋಗಿ ಬರೋಣ. ಸಂಪ್ರದಾಯಗಳಲ್ಲಿ ಹೆಚ್ಚಾಗಿ ನಾವು ಕೆಟ್ಟ ಸಂಪ್ರದಾಯ ಅಂತಲೇ ಹೇಳ್ಬೋದು, ನಮಗೆಲ್ಲ ತಿಳಿದಿದೆ. 12ನೇ ಶತಮಾನದಲ್ಲಿ ಜಾತೀಯತೆ ಇತ್ತು, ಮತ್ತು ಸ್ತ್ರೀ ಮತ್ತು ಪುರುಷ ಅನ್ನುವಂತಹ ಒಂದು ಪ್ರಜ್ಞೆ ಇತ್ತು. ಸ್ತ್ರೀ ಕೆಳಗೆ ಪುರುಷ ಮೇಲೆ ಅನ್ನುವಂತಹ, ಅಂದರೆ ಅಲ್ಲಿ ಸಮಾನತೆ ಇರಲಿಲ್ಲ. ಸೊ ಇಂಥ ಅಂಶಗಳನ್ನು ನಾವು ನೋಡ್ತಾ ಇದ್ದೀವಿ, 12ನೇ ಶತಮಾನದಲ್ಲಿ ನೋಡಿದ್ದೀವಿ, ನಮಗೆ ಗೊತ್ತಿದೆ. ಹಾಗಾಗಿ ಕಲ್ಯಾಣದಲ್ಲಿ ಕ್ರಾಂತಿ ಆಯಿತು ಅನ್ನುವಂತಹ ಮಾತನ್ನು ಕೂಡ ನಾವು ಹೇಳ್ತೀವಿ. ಕಲ್ಯಾಣದಲ್ಲಿ ಯಾಕೆ ಕ್ರಾಂತಿ ಆಯಿತು ಅಂದರೆ ಅದನ್ನು ನಾವು ತಿಳ್ಕೊಬೇಕಾಗ್ತದೆ. ಸುಮ್ಮನೆ ಬಸವಣ್ಣನವರು ಬಂದ್ಬಿಟ್ಟು ಸಮಾಜದಲ್ಲಿ ಅಲ್ಲಿ ಸಾಮಾಜಿಕ ಚಳುವಳಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ ಅವ್ರು ಬಂದರು ಅಂದರೆ ಅಲ್ಲಿ ನಡೆಯುತ್ತಿದ್ದಂತಹ ಅನ್ಯಾಯಗಳನ್ನು ಅವ್ರು ಗಮನಿಸಿದ್ರು. ಅಲ್ಲಿ ಪಶುಗಳಿಗಿಂತಲೂ ಹೀನವಾಗಿ ಪುರುಷರನ್ನು ಅಥವಾ ಸ್ತ್ರೀಯರನ್ನು ನಡೆಸ್ಕೊಳ್ತಾ ಇದ್ದದ್ದನ್ನು ಕಂಡ್ರು ಅವರು. ಪುರುಷರು ಅಂದರೆ ಕೆಳಸ್ತರದಲ್ಲಿರುವಂತಹ ಅಥವಾ ತಳ ಸಮುದಾಯದಲ್ಲಿರುವಂಥ ಪುರುಷರು ಏನಿದ್ರು ಆ ಪುರುಷರನ್ನು ಇವರು ಹೇಗೆ ಒಂದು ಮೇಲ್ಸ್ತರದ ಪುರುಷರು ಅಥವಾ ಮೇಲ್ಸ್ತರದ ಮೇಲ್ಜಾತಿಯ, ಜಾತಿ ಎನ್ನುವ ಪದವನ್ನು ಬಳಸಬೇಕೋ ಏನೋ ಗೊತ್ತಿಲ್ಲ, ಆವತ್ತಿನ ಪರಿಸ್ಥಿತಿಗೆ ಅದು ಜಾತಿ ಆಗಿತ್ತು. ಇವತ್ತು ಜಾತಿಯನ್ನು ನಾವು ಬಳಸಲಿಕ್ಕೆ ಸಾಧ್ಯ ಇಲ್ಲ. ಆ 12ನೇ ಶತಮಾನದಲ್ಲಿ ನಾವು ನೋಡಿದಾಗ ಅಲ್ಲಿ ಜಾತೀಯತೆ ಇದ್ದದ್ದನ್ನು ನಾವು ಕಂಡಾಗ ಅಲ್ಲಿ ಮೇಲ್ಜಾತಿಯ ಜನ ಅಥವಾ ಮೇಲ್ವರ್ಗದ ಜನ ಏನಿದ್ರು ಅವರು ತಳವರ್ಗದ ಜನರನ್ನು ಹೆಚ್ಚು ಹೀನಾಯವಾಗಿ ನಡೆಸ್ಕೊಳ್ತಾ ಇದ್ದಂತಹ ಒಂದು ಕಾಲ ಆಗಿತ್ತು. ಆ ಸಂದರ್ಭದಲ್ಲಿ ಅದನ್ನು ವಿರೋಧಿಸಿ ಅದನ್ನು ಪ್ರತಿಭಟಿಸಲಿಕ್ಕೋಸ್ಕರ ಬಸವಣ್ಣನವರು ಮೇಲ್ವರ್ಗದ ಆ ಸಂಪ್ರದಾಯವನ್ನು ಧಿಕ್ಕರಿಸಿ ತನ್ನದೇ ಆದಂತಹ ಒಂದು ಸಮುದಾಯವನ್ನು ಕಟ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಪಟ್ಟಂತಹ ಮಹಾನ್ ಚೇತನ ಬಸವಣ್ಣನವರು. ಈ ಬಸವಣ್ಣನವರು ಏನು ಮಾಡ್ತಾರೆ ಅಂದರೆ ಲಿಂಗಾಯತ ಧರ್ಮ ಅನ್ನುವಂತಹ ಒಂದು ಧರ್ಮವನ್ನೇ ಸ್ಥಾಪಿಸ್ಬಿಡ್ತಾರೆ. ಅವರು ಏನು ಮಾಡಿದ್ರು, ಅಲ್ಲಿ ಎಲ್ಲ ಜಾತಿಯವರು ಇಲ್ಲಿ ಈಕ್ವಲ್, ಇಲ್ಲಿ ಜಾತಿ ಅನ್ನೋದು ಬರೀ ಕಾಯಕಕ್ಕೆ ಮಾತ್ರ ಸೀಮಿತವಾಗಿರುವಂಥದ್ದು. ಕಾಯಕ ಅಂತ ಏನಿದೆ ಅದಕ್ಕೆ ಜಾತಿ ಎನ್ನುವ ಪದ ಇತ್ತೇ ಹೊರತು ನೀನು ಮೇಲು ನಾನು ಕೀಳು, ನೀನು ಶ್ರೇಷ್ಠ ನಾನು ಕನಿಷ್ಠ, ಈ ಥರದ ಯಾವುದೇ ಒಂದು ಭಾವನೆಯಲ್ಲಿ ಇರಲಿಲ್ಲ. ಸೊ ಇದನ್ನು ನಾವು ಗಮನಿಸಬೇಕಾಗ್ತದೆ. ಇದರ ಬಗ್ಗೆ BASAVANNA ಮತ್ತು ಅಷ್ಟೂ ಜನ ಅನುಯಾಯಿಗಳು ಅಲ್ಲೊಂದು ಅನುಭವ ಮಂಟಪವನ್ನೇ ಬಸವಣ್ಣನವರು ರಚಿಸ್ಕೊಂಡಿದ್ರು. ಆ ಅನುಭವ ಮಂಟಪ ಹೇಗಿತ್ತು ಅಂದರೆ ಅದು ಒಂದು ಪಾರ್ಲಿಮೆಂಟ್ ರೀತಿಯಲ್ಲಿತ್ತು. ಇವತ್ತಿನ ನಾವು ಇವತ್ತು ಹೇಳ್ಕೊಡ್ತಾ ಇದ್ದೀವಿ ಮಕ್ಕಳಿಗೆ, ಮಕ್ಕಳೇ ಪಾರ್ಲಿಮೆಂಟು ಇಂಗ್ಲೆಂಡ್ನಿಂದ ಸ್ಥಾಪನೆಯಾಗಿದ್ದು, ಪ್ರಪಂಚದಲ್ಲಿ ಫಸ್ಟ್ ಪಾರ್ಲಿಮೆಂಟ್ ಸ್ಥಾಪಿಸಿದ್ದು ಇಂಗ್ಲೆಂಡ್ನಲ್ಲಿ. ಅಲ್ಲಿಂದ ಪ್ರಪಂಚದ ಎಲ್ಲ ದೇಶದವರು ನಾವು ಅದನ್ನು ಅಳವಡಿಸ್ಕೊಂಡಿದ್ದೀವಿ, ಪಾರ್ಲಿಮೆಂಟನ್ನು ನಾವು ಕೂಡ ತಗೊಂಡಿದ್ದೀವಿ.
ಅನ್ನುವ ಮಾತನ್ನು ನಾವಿವತ್ತು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀವಿ. ಇವತ್ತಿನ ನಮ್ಮ ಈ ಪಾರ್ಲಿಮೆಂಟ್ 12ನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ಕಲ್ಯಾಣದಲ್ಲಿತ್ತು. ಇದನ್ನು ನಾವು ಗಮನಿಸಬೇಕಾಗ್ತದೆ. ಈ ಅನುಭವ ಮಂಟಪ ಹೇಗಿತ್ತು ಅಂದರೆ ಅಲ್ಲಿ ಎಲ್ಲ ಜಾತಿಯ ಜನರು ಅಲ್ಲಿ ಸೇರ್ಕೋತಾ ಇದ್ರು. ಇಲ್ಲಿ ಯಾರು ಅಧ್ಯಕ್ಷರಾಗಿದ್ರು ಅಂದರೆ ಅಲ್ಲಮ ಪ್ರಭು. ಅಲ್ಲಮ ಪ್ರಭು ಅಂತೂ ಅಸಾಧ್ಯವಾದಂಥ ಬುದ್ಧಿವಂತ. ಆತನನ್ನು ನಾವು ಅರ್ಥ ಮಾಡ್ಕೊಳ್ಳೋಕೆ ಇವತ್ತಿಗೂ ಕೂಡ ಆಗಿಲ್ಲ. ಯಾಕಂದರೆ ಅಷ್ಟು ಪ್ರಸಿದ್ಧವಾದಂತಹ, ಅಷ್ಟೊಂದು ಪ್ರೌಢವಾದಂಥ ಜ್ಞಾನವನ್ನು ಉಳ್ಳಂತಹ ವ್ಯಕ್ತಿ ಅಲ್ಲಮ ಪ್ರಭು. ಈ ಅಲ್ಲಮ ಪ್ರಭು ಏನು ಮಾಡ್ತಾರೆ ಅಂದರೆ ಅಲ್ಲಿ ಆ ಅನುಭವ ಮಂಟಪದ ಅಧ್ಯಕ್ಷ ಪೀಠದಲ್ಲಿ ಕೂತಿರ್ತಾರೆ. ಆಮೇಲೆ ನಂತರ ಅಲ್ಲಿ ಮತ್ತೆ ಅಲ್ಲಿ ಅನುಭವ ಮಂಟಪದ ಪೀಠ ಆಯಿತಾ. ಇವತ್ತಿಗೂ ನಾವು ಸ್ಪೀಕರ್ ಅನ್ನೋ ಸ್ಥಾನವನ್ನು ನಮ್ಮ ಪಾರ್ಲಿಮೆಂಟಲ್ಲಿ ನೋಡ್ತೇವೆ. ಆವತ್ತಲ್ಲಿ ಅಲ್ಲಮ ಪ್ರಭು ಆ ಸ್ಥಾನವನ್ನು ಅಲಂಕರಿಸಿರ್ತಾರೆ. ಅದಲ್ಲದೆ ನೋಡಿ, ಅಲ್ಲಿ ಬಸವಣ್ಣನವರು ಎಲ್ಲ ಜಾತಿಯ ಜನಕ್ಕೂ ಅಲ್ಲಿ ಅವಕಾಶ ಕೊಟ್ಟರು. ಯಾರೆಲ್ಲ ಇದ್ದರು ಅಲ್ಲಿ ಅಂದರೆ ಡೋಹರ ಕಕ್ಕಯ್ಯ, ಮಾದಿಗರ ಅರಳಯ್ಯ, ಜೇಡರ ದಾಸಿಮಯ್ಯ, ಒಕ್ಕಲಿಗರ ಮುದ್ದಯ್ಯ, ಹಡಪದ ಅಪ್ಪಣ್ಣ, ಮಡಿವಾಳ ಮಾಚಿದೇವ. ಸೊ ಹೀಗೆ ಎಲ್ಲ ಜಾತಿಯ ಹೆಸರುಗಳನ್ನು, ಮಾದಾರ ಚೆನ್ನಯ್ಯ ಜಾತಿಯ ಹೆಸರುಗಳನ್ನು ಹೇಳಿಯೇ ನಾನು ಈ ಹೆಸರುಗಳನ್ನು ಹೇಳ್ತಾ ಇದ್ದೇನೆ. ಯಾಕಂದರೆ ಹೀಗೆ ವಚನ ಸಾಹಿತ್ಯದಲ್ಲಿ ಇದೆ. ಸೊ ಇವರೆಲ್ಲರೂ ಅಲ್ಲಿ ಕೂತಿದ್ರು, ಆ ಅನುಭವ ಮಂಟಪದಲ್ಲಿ ಇದ್ದರು. ಅಷ್ಟೇ ಅಲ್ಲ, ಆ ಅನುಭವ ಮಂಟಪದಲ್ಲಿ ಸ್ತ್ರೀಯರಿಗೂ ಕೂಡ ಅವಕಾಶ ಇತ್ತು. ಯಾರೆಲ್ಲ ಸ್ತ್ರೀಯರಿದ್ದರು ನೋಡಿ, ಅಲ್ಲಿ ಬರೀ ಮೇಲ್ಜಾತಿಯ ಸ್ತ್ರೀಯರಷ್ಟೇ ಇರಲಿಲ್ಲ. ಅಂದರೆ BASAVANNA ಅಲ್ಲಿದ್ದ, BASAVANNA ನ ಹೆಂಡತಿಯರಾದಂಥ ಗಂಗಾಂಬಿಕೆ, ನೀಲಾಂಬಿಕೆ ಅಷ್ಟೇ ಅಲ್ಲ, ಅಥವಾ ಅಕ್ಕ ಮಹಾದೇವಿ ಅಷ್ಟೇ ಅಲ್ಲ, ಅಲ್ಲಿ ಯಾರೆಲ್ಲ ಇದ್ದರು, ಅಕ್ಕ ನಾಗಮ್ಮ ಇದ್ದರು, ಆಮೇಲೆ ಅಮ್ಮುಗೆ ರಾಯಮ್ಮ, ಆಯ್ದಕ್ಕಿ ಲಕ್ಕಮ್ಮ, ಇವು ಮುಖ್ಯವಾಗಿ ನಮಗೆ ಬೇಕಾಗಿರೋದು ಕೆಳಸ್ತರದ ಹೆಣ್ಣು ಮಕ್ಕಳು ಇವರೆಲ್ಲ. ಅಮ್ಮುಗೆ ರಾಯಮ್ಮ, ಆಯ್ದಕ್ಕಿ ಲಕ್ಕಮ್ಮ, ಆಮೇಲೆ ಗೊಗ್ಗವ್ವೆ, ಮತ್ತು ಹಡಪದ ಅಪ್ಪಣ್ಣನ ಪುಣ್ಯ ಸ್ತ್ರೀ ಲಿಂಗಮ್ಮ. ಸೊ ಈ ಮಾದಿಗರ ಮಣ್ಣೆ, ಹೊಲೆಯರ ಹೊನ್ನಿ, ನೋಡಿ ಇವರೆಲ್ಲ ಕೆಳಜಾತಿಯಲ್ಲಿ ಇರುವಂತಹ ಸ್ತ್ರೀಯರು. ಈ ಸ್ತ್ರೀಯರುಗಳು ಕೂಡ ಆ ಅನುಭವ ಮಂಟಪದಲ್ಲಿ ಇದ್ದರು. ಇದನ್ನು ನಾವು ಗಮನಿಸಬೇಕಾಗ್ತದೆ. ಸೊ ಅಲ್ಲಿ ಬಸವಣ್ಣನವರು ಸ್ತ್ರೀ ಮತ್ತು ಪುರುಷ ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಅಲ್ಲಿ ಒಳಗೊಂಡಿದ್ದರು. ಹೌದು, ಈ ಅಲ್ಲಮ ಪ್ರಭು ಯಾವ ಜಾತಿಗೆ ಸೇರಿದವರು ಅಂತ ನಿಮಗೆಲ್ಲ ತಿಳಿಸ್ಬೇಕಾಗ್ತದೆ. ಈ ಮದ್ದಲೇ ಬಾರಿಸುವಂತಹ ಜನ, ಬಾರಿಸುವ ಉಪಕರಣ ಏನಿದೆ, ಮದ್ದಲೆ ಅನ್ನೋದು ಒಂದು ಸಂಗೀತದಲ್ಲಿ ಉಪಯೋಗಿಸುವಂಥ ಉಪಕರಣ. ಈ ಉಪಕರಣವನ್ನು ತಯಾರಿಸುವಂತಹ ಜಾತಿಗೆ ಸೇರಿದವರಾಗಿರ್ತಾರೆ ಅಲ್ಲಮ ಪ್ರಭು. ಸೊ ಇವರು ಕೂಡ ಒಂದು ತಳ ಸಮುದಾಯಕ್ಕೆ ಸೇರಿದಂತಹ ವ್ಯಕ್ತಿ ಅಲ್ಲಮ ಪ್ರಭು. ಈತನನ್ನು ಅಲ್ಲಿ ಬಸವಣ್ಣನವರು ಸ್ಪೀಕರ್ ಮಾಡಿರ್ತಾರೆ. ಸೊ ಇದು ನೋಡಿ, ಇದು ಬುದ್ಧಿವಂತಿಕೆಗೆ ಮಾತ್ರ ಇಲ್ಲಿ ಸೀಟ್ಗಳಿರ್ತವೆ ಹೊರತು ಜಾತಿಗೆ ಯಾವುದು ಸೀಟ್ಗಳು ಅಲ್ಲಿ ಇರಲಿಲ್ಲ ಆ ಪಾರ್ಲಿಮೆಂಟಲ್ಲಿ. ಈ ಜಾತಿಯವನು ನೀನು ಬಾಯಲ್ಲಿ ಕೂತ್ಕೋ, ಈ ಜಾತಿಯವನು ನೀನು ಬಾಯಲ್ಲಿ ಕೂತ್ಕೋ, ಈ ಥರದ್ದಿರಲಿಲ್ಲ ಅಲ್ಲಿ. ಸೊ ಎಲ್ಲ ಜಾತಿಯ ಎಲ್ಲ ಜಾತಿಯದ ಪುರುಷರಷ್ಟೇ ಅಲ್ಲದೆ ಸ್ತ್ರೀಯರಿಗೂ ಕೂಡ ಅಲ್ಲಿ ಅವಕಾಶಗಳನ್ನು ಕೊಟ್ಟಿದ್ದನ್ನು ನಾವು ನೋಡ್ಬೋದಾಗಿದೆ. ಸೊ ಸ್ತ್ರೀ ಕೂಡ ಇಲ್ಲಿ ಈಕ್ವಾಲಿಟಿ, ಇದನ್ನೇ ನಾನು ಹೇಳಿದ್ದು ಸಮಾನತೆ ಅಂತ. ಇದೇ ಪ್ರಜಾಪ್ರಭುತ್ವದ ಆಧಾರ ಸ್ತಂಭ. ನೋಡಿ, ಪ್ರಜಾಪ್ರಭುತ್ವ ಅಂತಂದರೆ ಇಲ್ಲಿ ನಾವು ಹೇಳ್ತಾ ಇದ್ದೀವಿ ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವ. ನೋಡಿ, ಈ ಅನುಭವ ಮಂಟಪದಲ್ಲಿ ಮೂರು ಕಾಣಿಸ್ತವೆ ನಮಗೆ. ಎಲ್ಲರೂ ಸಮಾನವಾಗಿದ್ದರು, ಎಲ್ಲರೂ ಸ್ವತಂತ್ರವಾಗಿ ಅವರವ್ರದೇ ವಚನಗಳನ್ನು ಅವ್ರು ರಚಿಸ್ಕೊಳ್ತಾ ಇದ್ದರು, ಮತ್ತು ಎಲ್ಲರೂ ಇಲ್ಲಿ ಸಹೋದರತೆಯಿಂದ ಒಂದೇ ಅನುಭವ ಮಂಟಪದಲ್ಲಿ ಕೂತ್ಕೋತಾ ಇದ್ರು. ಇದು ನಮಗೆ ಬೇಕಾಗಿರೋವಂಥ ವಿಷಯ. ಸೊ ಇಂತಹ ಚಳುವಳಿಯನ್ನು ವಚನ ಸಾಹಿತ್ಯದಲ್ಲಿ ಅಂದು ಮಾಡಿದ್ರು. ಹಾಗಾಗಿ ಈ ವಚನ ಸಾಹಿತ್ಯದ ಚಳುವಳಿಯ ಒಂದು ನವ ಸಮಾಜದ ನಿರ್ಮಾಣವನ್ನೇ ನಾವು ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ನೋಡ್ತಾ ಇರುವಂಥದ್ದು. ಸೊ ಇಂತಹ ಒಂದು ಅದ್ಭುತವಾದಂಥ ಕೆಲಸ ಮಾಡಿದ್ದು ವಚನಕಾರರು. ಸೊ ಹಾಗಾಗಿ ನಾವು ಈ ವಚನ ಸಾಹಿತ್ಯವನ್ನು ಮರೆಯುವ ಹಾಗಿಲ್ಲ. ಸೊ ಈ ವಚನ ಸಾಹಿತ್ಯವನ್ನು ನಾವು ನೋಡಿದಾಗ ಇವತ್ತಿನ ಪ್ರಜಾಪ್ರಭುತ್ವಕ್ಕೆ ನಾವು ಅದನ್ನು ಅಳವಡಿಸ್ಕೊಂಡಾಗ ಎಲ್ಲಿ ಪ್ರಜಾಪ್ರಭುತ್ವ ಅಧೋಗತಿಗೆ ಹೋಗ್ತಾ ಇದೆಯಾ, ಅಥವಾ ಪ್ರಜಾಪ್ರಭುತ್ವವನ್ನು ನಾವು ಸರಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವ ನಾವೆಲ್ಲ ಅಥವಾ ಇಲ್ವಾ ಅನ್ನುವಂತಹ ಸಂಶೋಧನೆಯನ್ನು ಮಾಡಿಕೊಂಡು ನೋಡೋದ್ರ ಮೂಲಕ ನಮಗೆ ಒಂದು ಉತ್ತರ ಸಿಗ್ತದೆ. ಆಗ ನಮಗೆ ಈ ವಚನ ಸಾಹಿತ್ಯ ಸಹಾಯಕ್ಕೆ ಬರುತ್ತೆ ಅನ್ನೋ ಮಾತನ್ನು ನಾನಿಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಈ ವಚನ ಸಾಹಿತ್ಯದಲ್ಲಿ ನನಗೆ ಕೊಟ್ಟಿರುವಂತಹ ಇವತ್ತಿನ ಈ ವಿಷಯ ಮಡಿವಾಳ ಮಾಚಿದೇವ. ಮಡಿವಾಳ ಮಾಚಿದೇವರ ಬಗ್ಗೆ ಒಂದಷ್ಟು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ವೀಕ್ಷಕರೇ. ಸೊ ಮಡಿವಾಳ ಮಾಚಿದೇವ ಅವನು ಹುಟ್ಟಿದ್ದು ದೇವರ ಹಿಪ್ಪರಗಿ ತಾಲೂಕಿನಲ್ಲಿ. ಆದರೆ ಹುಟ್ಟಿ ಬೆಳೆದದ್ದು ದೇವರ ಹಿಪ್ಪರಗಿಯಲ್ಲಾದರೆ ಅಲ್ಲಿಯ ಸಮಾಜದ ಆ ಅನಿಷ್ಟ ಪದ್ಧತಿಯನ್ನು ಧಿಕ್ಕರಿಸಿ ಆತ ಕಲ್ಯಾಣಕ್ಕೆ ಬರ್ತಾನೆ. ಮಡಿವಾಳ ಮಾಚಿದೇವ ಕಲ್ಯಾಣಕ್ಕೆ ಬಂದು ಕಲ್ಯಾಣದಲ್ಲಿ ಬಸವಣ್ಣನನ್ನು ಕೂಡ್ಕೊಳ್ತಾನೆ. ಬಸವಣ್ಣನವರನ್ನ ಹೇಗೆ ಅವನು ಬರ್ತಾನೆ ಅಲ್ಲಿ ಮಾಚಿದೇವ ಅಂತಂದರೆ, ಆ ಮಾಚಿದೇವಂಗೆ ಚಿಕ್ಕ ವಯಸ್ಸಿನ ಮಲ್ಲಿಕಾರ್ಜುನ ಅನ್ನುವಂತಹ ಒಬ್ಬ ಸ್ವಾಮೀಜಿ ಇರ್ತಾರೆ. ಆ ಸ್ವಾಮಿಯ ಒಂದು ಮಾರ್ಗದರ್ಶನದಲ್ಲಿ ಬೆಳೆದಂತಹ ಮಾಚಿದೇವ ತುಂಬ ಎತ್ತರವಾದ ನಿಲುವು ಮಾಚಿದೇವನಂದು, ಮತ್ತು ಯಾವುದಕ್ಕೂ ಜಗ್ಗದ ಒಂದು ಮನಸ್ಥಿತಿ ಉಳ್ಳಂತಹ ಮಾಚಿದೇವ. ಅಂದರೆ ಯಾವ ಭಯವೂ ಇಲ್ಲ, ನ್ಯಾಯಯುತವಾಗಿ ನಡಿಬೇಕು ಅಷ್ಟೇ ಮಾಚಿದೇವನ ಒಂದು ನಿಷ್ಠೆ. ಸೊ ಮಾಚಿದೇವ ಕಾಯಕಕ್ಕೆ ಫೇಮಸ್ಸು, ನಿಷ್ಠೆ ಅಂತಲೇ ನಾವು ಹೇಳ್ತೀವಿ ಮಾಚಿದೇವನನ್ನು. ಸೊ ಆತ ಹೇಗಿರ್ತಾನೆ ಅಂದರೆ ಎತ್ತರವಾಗಿರ್ತಾನೆ, ಮತ್ತು ಅವನ ಅಜಾನುಬಾಹು, ಶರೀರ ಎಲ್ಲ ದೊಡ್ಡದಾಗಿರುತ್ತೆ. ಅವನ ಸೊಂಟದಲ್ಲಿ ಯಾವಾಗಲೂ ಒಂದು ಕತ್ತಿ ಇರುತ್ತೆ, ಅದನ್ನು ವೀರಕತ್ತಿ ಅಂತ ಕರೀತಾರೆ. ಒಂದು ಗಂಟೆ ಇಟ್ಕೊಂಡಿರ್ತಾನೆ ಕೈಯಲ್ಲಿ, ಅದನ್ನು ವೀರಗಂಟೆ ಅಂತ ಕರೀತಾರೆ. ಅದಕ್ಕೆ ಮಾಚಿದೇವನಿಗೆ ವೀರಗಂಟೆ ಮಡಿವಾಳ ಮಾಚಿದೇವ ಅನ್ನೋ ಹೆಸರು ಕೂಡ ನಾವು ಕೇಳ್ಪಡ್ತೀವಿ, ಅದನ್ನು ನಾವು ಓದ್ತೀವಿ ವಚನ ಸಾಹಿತ್ಯದಲ್ಲಿ. ಸೊ ಇಂತಹ ಮಾಚಿದೇವ ಏನು ಮಾಡ್ತಾನೆ, 12 ವರ್ಷ ಆಗೋವರೆಗೂ ಬಾಲ್ಯದಲ್ಲಿ ಬೆಳೀತಾ ಇರ್ತಾನೆ. ಆಗ ಒಂದಿನ ಏನಾಗುತ್ತೆ, ಮಾಚಿದೇವನಿಗೆ ಆ ಸಮಾಜದ ಕೆಟ್ಟ ಸಂಪ್ರದಾಯ ಹೇಗೆ ಆ ಮಗುವಿನ ತಲೆಯಲ್ಲಿ ಬರುತ್ತೆ ಅನ್ನೋದಕ್ಕೆ ನಾನು ನಿಮ್ಗೆ ಹೇಳ್ತೀನಿ. ಒಂದಿನ ಏನಾಗುತ್ತೆ, ಇವನ ಕಾಯಕ ಏನಪ್ಪ ಅಂದರೆ ಮಡಿ ಮಾಡುವಂಥ ಕಾಯಕ. ಇವ್ರ ತಂದೆ ಸುಸ್ತಾಗಿ ಅವತ್ತು ಮಡಿಗಳನ್ನು ಮಾಡಿರ್ತಾರೆ, ಬಟ್ಟೆಯನ್ನು ಮಡಿ ಮಾಡಿರ್ತಾರೆ. ಮಡಿ ಮಾಡಿ ಅದನ್ನು ಒಬ್ಬ ಗೌಡರ ಮನೆಗೆ ತಲುಪಿಸ್ಬೇಕಾಗ್ತದೆ. ಅಂದರೆ ಮೇಲ್ಜಾತಿಗೆ ಸೇರಿದಂಥ ಗೌಡರ ಮನೆಗೆ ಆ ಮಡಿ ಬಟ್ಟೆಗಳನ್ನು ಕೊಡಬೇಕಾಗ್ತಿರುತ್ತೆ. ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಅವ್ರ ತಂದೆಗೆ ಹುಷಾರು ತಪ್ಪಿರೋದ್ರಿಂದ ಅವ್ರ ತಾಯಿ, ಬಾ ಮಗು ನೀನೇ ತಗೊಂಡೋಗಿ ಇದನ್ನು ಗೌಡ್ರ ಮನೆಗೆ ಕೊಟ್ಬಿಟ್ಟು ಬಾ ಅಂತ ಈ ಆಟ ಆಡ್ತಿರುವಂತಹ ಮಾಚಿದೇವನನ್ನು ಕರೆದು ಆ ಶುಭ್ರವಾದ ಬಟ್ಟೆಗಳನ್ನು ಮಾಚಿದೇವನ ಕೈಲಿ ಕೊಟ್ಟು ಅವ್ರ ತಾಯಿ ಕಳಿಸ್ತಾಳೆ. ಆಗಲ್ಲಿ ಅವನು ಗೌಡರ ಮನೆಗೆ ಮಾಚಿದೇವ ಆ ಬಟ್ಟೆಯನ್ನು ತೆಗೆದುಕೊಂಡು ಹೋದಾಗ ಅವನು ಕೂಗ್ತಾನೆ, ಆ ತಲಬಾಗ್ಲಲ್ಲಿ ನಿಂತ್ಕೊಂಡು ಕೂಗ್ತಾನೆ, ತಗೊಳ್ಳಿ ಬಟ್ಟೆ ತಂದಿದ್ದೀನಿ ಅಂತ. ಯಾರೂ ಬರೋಲ್ಲ. ಅಂದರೆ ಗೌಡ್ತಿಗೆ ಒಳಗಡೆ ಅಡುಗೆ ಮಾಡ್ತಾ ಇರ್ತಾಳೆ, ಆಕೆಗೆ ಕೇಳಿಸಿರೋದಿಲ್ಲ. ಈ ಗೌಡ ಈ ಹಳ್ಳಿಯಲ್ಲಿ ಮನೆ ಮುಂದೆ ಒಂದು ಜಗ್ತಿ ಇರುತ್ತಲ್ಲ, ಆ ಜಗ್ತಿ ಮೇಲೆ ಮಲಗಿರ್ತಾನೆ ಗೌಡ. ಸೊ ಇವನು ಕೂಗ್ತಾನೆ, ಯಾರೂ ಬರಲ್ಲ, ಗೌಡನೂ ಕೇಳಲ್ಲ. ಸರಿ ಏನು ಮಾಡ್ತಾರೆ ಮಾಚಿದೇವರು, ಒಳಗಡೆ ತಾಯಿ ಅಡುಗೆ ಮಾಡ್ತಿರ್ತಾಳಲ್ಲ ಗೌಡತಿ, ಅಲ್ಲಿಗೆ ಹೊಟ್ಟೋಗ್ಬಿಡ್ತಾರೆ ಬಟ್ಟೆ ತಗೊಂಡು. ಆಗ ಅವ್ರು ಅಲ್ಲಿ ಜನ ಎಲ್ಲ ಗೌಡ ನೋಡಿಬಿಟ್ಟು, ಏನೋ ನೀನು ಕೆಳಜಾತಿಯವನು, ಒಳಗಡೆ ಯಾಕೋ ಬಂದೆ ನೀನು ಅಂತೇಳ್ಬಿಟ್ಟು ಅವನ ಮೇಲೆ ಜಗಳವನ್ನು ಮಾಡ್ತಾರೆ, ಮಗುವನ್ನು ಹೊಡಿತಾರೆ. ಆಗ ಮಾಚಿದೇವರಿಗೆ ಹೆಚ್ಚು ಕಡಿಮೆ ಒಂದು 12 ವರ್ಷ ಆಗಿರುತ್ತೆ. ಅವರು ಯೋಚನೆ ಮಾಡ್ತಾರೆ, ಇದು ಬೇಕಾಗಿಲ್ಲ, ಇದು ಯಾವ ಸಂಪ್ರದಾಯ ಇದು, ನಾನು ಇವರ ಮನೆ ಬಾಗಿಲಿಗೆ ಬಟ್ಟೆ ತಗೊಂಡ್ಬಂದು ಕೊಟ್ಟಿದ್ದೀನಿ, ಆದರೆ ಇವರು ನನಗೆ ಹೊಡಿತಾ ಇದ್ದಾರಲ್ಲ, ಇದು ಯಾವ ನ್ಯಾಯ, ನನ್ನನ್ನು ಯಾಕೆ ಒಳಗಡೆ ಬರಬೇಡ ಅಂತಾರೆ, ನಾನು ಯಾಕೆ ಒಳಗಡೆ ಹೋಗಬಾರ್ದು? ಇಂತಹ ವೈಚಾರಿಕ ಪ್ರಶ್ನೆಗಳು ಆ ಮಾಚಿದೇವರ ತಲೆಯಲ್ಲಿ ಮೂಡ್ತದೆ. ಅವರು ದೇವರ ಹಿಪ್ಪರಿಗೆಯನ್ನು ಬಿಟ್ಟು ಕಲ್ಯಾಣದತ್ತ ನಡೆದು ಬಿಡ್ತಾರೆ. ಓ, ಕಲ್ಯಾಣದಲ್ಲಿ ಯಾರೋ BASAVANNA ಅಂತಿದ್ದಾನೆ, ಅವನೇನೋ ಅಲ್ಲಿ ಸಮಾಜದಲ್ಲಿ ಸುಧಾರಣೆಗಳನ್ನು ಮಾಡ್ತಾ ಇದ್ದಾನೆ, ಆ ಸಮಾಜ ಸುಧಾರಣೆಗೆ ನಾನು ಕೂಡ ಹೋಗಬೇಕು ಅಂತ ಹೇಳಿ ಮಾಚಿದೇವರು ಬಂದುಬಿಡ್ತಾರೆ. ಸೊ ಮಾಚಿದೇವರು ಇಲ್ಲಿ ಬಂದಾಗ, ಕಲ್ಯಾಣಕ್ಕೆ ಬಂದಾಗ ಬಸವಣ್ಣನವರು ಅವರನ್ನು ಅಪ್ಪಿಕೊಂಡು ಒಬ್ಬ ಒಳ್ಳೆಯ ಕಾಯಕ ಪುರುಷ ತನಗೆ ಸಿಕ್ಕದ ಮತ್ತು ಬುದ್ಧಿವಂತ ಪುರುಷ ಕೂಡ ಸಿಕ್ಕದ ಅನ್ನುವ ಒಂದು ನಿಟ್ಟಲ್ಲಿ ಅವರಿಬ್ಬರ ಸ್ನೇಹ ಅದ್ಭುತವಾದಂಥದ್ದಾಗ್ತದೆ. ಮಾಚಿದೇವನ ವಚನಗಳನ್ನು ನಾವು ನೋಡಿದಾಗ ಅವರ ವಚನಗಳಲ್ಲಿ ಪ್ರಬುದ್ಧತೆ ಇದೆ. ಮಾಚಿದೇವ ಬರೆದದ್ದು 3 ಕೋಟಿ 33 ಲಕ್ಷ ವಚನಗಳು. ಅವರು ಒಂದು ವಚನದಲ್ಲಿ ಹೇಳ್ತಾರೆ, 3 ಕೋಟಿ 33 ಲಕ್ಷ ವಚನಗಳು, ಆ ವಚನಗಳನ್ನು ರಚಿಸಿದ್ದೀನಿ ಅಂತ ಹೇಳ್ತಾರೆ. ಅಂದರೆ ನಮಗೆ ಆ ಕಲ್ಯಾಣದಲ್ಲಿ ಕ್ರಾಂತಿ ಆದಾಗ ಅಲ್ಲಿ ಬಿಜ್ಜಳನ ಸೈನಿಕರ ಕುತಂತ್ರಕ್ಕೆ ಆ ವಚನ ಸಾಹಿತ್ಯ ಎಲ್ಲ ಸುಟ್ಟೋಗುತ್ತೆ. ಅದೆಲ್ಲ ನಮಗೆ ತಿಳಿದಿರುವಂಥ ವಿಷಯ. ಸೊ ವಚನ ಸಾಹಿತ್ಯಗಳನ್ನೆಲ್ಲ ಸುಟ್ಟಾಕ್ತಾರೆ ಆವತ್ತಿನ ಆ ಸಮಾಜದಲ್ಲಿ. ಆಗ ಮಾಚಿದೇವರು ಬರೆದಂಥ ವಚನಗಳಲ್ಲಿ ನಮಗೆ ಸಿಕ್ಕಿರೋದು ಬರೀ 600 ವಚನಗಳು, ಸುಮಾರು 600 ವಚನಗಳು ಸಿಕ್ಕಿದೆ. ಉಳಿದ ವಚನಗಳೆಲ್ಲ ಸುಟ್ಟೋಗಿವೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಬೇಕಾಗ್ತದೆ. ಯಾಕಂದರೆ ಅವರೇ ಬರೆದಿರುವಂತಹ ವಚನಗಳಲ್ಲಿ 3 ಕೋಟಿ 33 ಲಕ್ಷ ವಚನಗಳು ಅಂತ ಬರ್ಕೋತಾರೆ. ಸಿಕ್ಕಿರೋದು ಬರೀ ಕೇವಲ 600. ಆ ವಚನಗಳನ್ನು ನಾವು ಅಧ್ಯಯನ ಮಾಡಿದಾಗ ನಮಗೆ ಗೊತ್ತಾಗೋದು ಮಾಚಿದೇವರ ನಿಲುವು ಹೇಗಿತ್ತು, ಅವರ ವೈಚಾರಿಕ ಪ್ರಜ್ಞೆ ಹೇಗಿತ್ತು ಅನ್ನೋದು. ಸೊ ಇವರ ವಚನಗಳು ತುಂಬ ಪ್ರಬುದ್ಧವಾದಂಥ ವಚನಗಳು. ಸೊ ಇವರು ನೋಡಿ, ಆವತ್ತಿನ ದೇವಭಾಷೆಯಾದ ಸಂಸ್ಕೃತ ಭಾಷೆಯನ್ನು ಬಿಟ್ಟು ಕನ್ನಡ ಭಾಷೆಯಲ್ಲಿ ವಚನಗಳನ್ನು ರಚಿಸಿರೋದು. ಅಂದಿನ ಅಷ್ಟೂ ವಚನಕಾರರು ಕೂಡ ಕನ್ನಡ ಭಾಷೆಯಲ್ಲಿ ವಚನವನ್ನು ರಚಿಸಿದ್ದಾರೆ. ಅದು ನಮಗೆಲ್ಲರಿಗೂ ತಿಳಿದಿರುವಂಥದ್ದು. ಇದು ಒಂದು ಕ್ರಾಂತಿ, ವಚನಕಾರರ ಕ್ರಾಂತಿ ಅಂತ ನಾವು ಇದನ್ನು ಹೇಳ್ಬೋದು. ಯಾಕಾಗಿ ಕನ್ನಡದಲ್ಲಿ ಅಂದರೆ ಅವರು ಜನಸಾಮಾನ್ಯರಿಗೆ ತಾವು ಹೇಳುವ ಮಾತುಗಳು ಮುಟ್ಟಬೇಕು ಅನ್ನೋ ಕಾರಣದಿಂದಾಗಿ ಅವರು ಕನ್ನಡವನ್ನು ಬಳಸ್ತಾರೆ, ಸರಳವಾಗಿ ಬಳಸ್ತಾರೆ, ಸರಳವಾದ ಕನ್ನಡದಲ್ಲಿ ವಚನಗಳನ್ನು ಬರೀತಾರೆ. ಈ ವಚನ ಅನ್ನೋದಕ್ಕೆ ಬಹಳಷ್ಟು ಮಹತ್ವವನ್ನು ನಾವು ನೋಡ್ತೀವಿ. ವಚನ ಸಾಹಿತ್ಯ ಅನ್ನುವ ಹೆಸರನ್ನೇ ನಾವು ಇವತ್ತು ಕೊಟ್ಟಿದ್ದೀವಿ ಅದಕ್ಕೆ. ಇದು ಅದ್ಭುತವಾದಂಥ ಸಾಹಿತ್ಯ. ಅಷ್ಟೂ ಜನ ಸಾಹಿತಿಗಳು ಕೂಡ ಬರೆದಂಥ ಸಾಹಿತ್ಯ ಇದೆಯಲ್ಲ, ಈ ಸಾಹಿತ್ಯವನ್ನು ನಾವು ಯಾವತ್ತೂ ಕೂಡ ಮರೆಯುವ ಹಾಗಿಲ್ಲ ಅನ್ನೋ ಮಾತನ್ನು ನಾವು ತಿಳ್ಕೊಳ್ತಾ, ಆತ್ಮೀಯರೇ, ಇವರ ವಚನಗಳು ಹೇಗಿದ್ವು ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಮಾಚಿದೇವರು ಕರ್ತವ್ಯ ನಿಷ್ಠೆರಾಗಿದ್ದಷ್ಟೇ ಅಲ್ಲದೆ ಕಾಯಕದಲ್ಲಿ ಕರ್ತವ್ಯ ನಿಷ್ಠೆ ಅಂದರೆ ಕಾಯಕದಲ್ಲಿ ನಿಷ್ಠೆ ಉಳ್ಳಂಥ ವ್ಯಕ್ತಿ ಎನ್ನುವ ಬಿರುದನ್ನು ತೆಗೆದುಕೊಂಡಿದ್ದಾರೆ ಇವರು. ಕಾಯಕ ಯೋಗಿ ಮಡಿವಾಳ ಮಾಚಿದೇವ ಅನ್ನುವ ಹೆಸರಿದೆ, ವೀರಗಂಟೆ ಮಡಿವಾಳ ಮಾಚಿದೇವ ಅನ್ನೋ ಹೆಸರಿದೆ ಇವ್ರಿಗೆ. ಇದರಲ್ಲಿ ಇವರು ಕೆಲವು ವಚನಗಳಲ್ಲಿ ಹೇಗೆ ಲೋಕಾನುಭವಿಯಾಗಿರುವ ಶಿವಾನುಭವಿಯೂ ಆಗಿದ್ದಂತಹ ಈತನ ವಚನಗಳಲ್ಲಿ ನಾವು ನಾಣ್ಣುಡಿಗಳನ್ನು ನೋಡ್ಬೋದು. ನಾಣ್ಣುಡಿಗಳು ಅಂದರೆ ಕೆಲವು ನುಡಿಗಳನ್ನು ಅವರೇ, ನಾಣ್ಣುಡಿಗಳು ಅಂದರೆ ಗೊತ್ತಲ್ಲ ನಿಮಗೆ, ಆ ನುಡಿಗಳನ್ನು ಆ ಕಾಲಕ್ಕೆ ಅವು ಜಗತ್ ಪ್ರಸಿದ್ಧವಾಗಿದ್ದವು. ಅಂದರೆ ಅಲ್ಲಿಯ ಸಮಾಜಕ್ಕೆ ಅವು ಪ್ರಸಿದ್ಧಿಯಾದಂತಹ ನುಡಿಗಳಾಗಿದ್ವು. ಅದನ್ನು ನಾವು ನಾಣ್ಣುಡಿ ಅಂತ ಕರಿತೀವಿ. ಅವ್ರು ಬರೆದಿರುವಂತಹ ಈ ವಚನಗಳಲ್ಲಿ ಅವ್ರು ಹೇಳ್ತಾರೆ, ಕಣ್ಣು ನೋಡಿ ರೂಪ ಹೇಳದಂತಿರಬೇಕು. ನೋಡಿ, ಇದು ಒಂದು ಅವ್ರ ನಾಣ್ಣುಡಿ, ಅವರು ಬರೆದಿರುವಂಥ ವಚನದಲ್ಲಿ ಸಿಗುವಂತಹ ನಾಣ್ಣುಡಿ. ಅವ್ರು ಹೇಳ್ತಾರೆ, ಕಣ್ಣು ನೋಡಿ ರೂಪ ಹೇಳದಂತಿರಬೇಕು, ಗರಿಯ ಕಟ್ಟಿದ ಕೋಲು ಗುರಿಯ ತಾಗಬಲ್ಲದೆ. ಇಂತಹ ಮಾತುಗಳು ಅವರ ವಚನದಲ್ಲಿ ಸಿಕ್ಕುತ್ತದೆ. ಆಮೇಲೆ ಮುಗ್ಗಿದ ತುರಗದ ಕಾಲ ಕತ್ತರಿಸಿದವರುಂಟೆ. ಈಗ ತುರಗ ಹೋಗ್ತಾ ಇರುತ್ತೆ, ತುರಗ ಅಂದರೆ ಕುದುರೆ, ಕುದುರೆ ಹೋಗ್ತಾ ಇರುತ್ತೆ, ಏನೋ ಮುಗ್ಗರಿಸ್ಬಿಡ್ತದಪ್ಪ, ಮುಗ್ರೋಯ್ತು, ಮುಗ್ರಿಸ್ಬಿಡ್ತು ತುರುಗ ಅಂದ್ಬಿಟ್ಟು ನಾವು ಅದನ್ನು ಕಾಲು ಕಟ್ ಮಾಡಿಬಿಟ್ರೆ ಸರಿಯೇ ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ಆಮೇಲೆ ಕಚ್ಚುವ ತಿಗಣೆಗಾಗಿ ಮನೆಯ ಸುಟ್ಟವರುಂಟೆ. ಮನೆಯ ಯಾರನ್ನ ಸುಟ್ಕೊಂತಾರೆ, ಅಯ್ಯೋ ತಿಗಣೆ ಕಚ್ತಾವಪ್ಪ ನಮಗೆ ಮನೆ ಬೇಡ ಅಂತ ಮನೆಯನ್ನು ಸುಟ್ಕೊಳ್ಳೋಕ್ಕಾಗುತ್ತಾ? ನೋಡಿ, ಇಂತಹ ನಾಣ್ಣುಡಿಗಳನ್ನು ನಾವು ಅವರ ವಚನದಲ್ಲಿ ಕಾಣ್ತೀವಿ. ಸೊ ಯಾಕೆ ಮಡಿವಾಳ ಮಾಚಿದೇವ ಹೆಚ್ಚು ಪ್ರಸಿದ್ಧಿ ಆಗ್ತಾರೆ ಅಂದರೆ, ನೋಡಿ ಅವರು ಬರೆದಿರುವಂತಹ ಈ ಪುಸ್ತಕ ಇದೆಯಲ್ಲ, ಈ ವಚನ ಸಾಹಿತ್ಯದಲ್ಲಿ ನಮಗೆ ಸಿಗ್ತದೆ. ಈ ವಚನ ಸಾಹಿತ್ಯದಲ್ಲಿ ಅವರು ಬರೆದಿರುವಂತಹ ಸಾಹಿತ್ಯಗಳಲ್ಲಿ ಅವರು ನೋಡಿ ಈ ಜಾತೀಯತೆ ಬಗ್ಗೆ ಬರೀತಾರೆ. ಯಾವ ರೀತಿಯಲ್ಲಿ ಜಾತಿಗಳು ಇದ್ದಾವೆ, ಜಾತಿಯನ್ನು ನಾವು ಹೇಗೆ ನೋಡಬೇಕು. ಅಷ್ಟೂ ಜನ ವಚನಕಾರರು ಹೇಳಿದ್ದೇನಪ್ಪ ಅಂದರೆ, ಆ ಕಾಲದಲ್ಲಿದ್ದಂತಹ ಈ ದೇವರು, ಸಂಪ್ರದಾಯ, ಜಾತಿ ಅಂತ ಏನಿದೆ ಇವ್ಯಾವೂ ಇಲ್ಲ. ಮನುಷ್ಯ ಮನುಷ್ಯನನ್ನು ಗೌರವಿಸಬೇಕೇ ಹೊರತು ಇಲ್ಲಿ ಯಾರೂ ಶ್ರೇಷ್ಠರಲ್ಲ, ಯಾರೂ ಕನಿಷ್ಠರಲ್ಲ, ಇಲ್ಲಿ ಯಾರೂ ಮೇಲಿಲ್ಲ, ಯಾರೂ ಕೀಳಿಲ್ಲ ಅನ್ನುವ ಮಾತುಗಳನ್ನೇ ಅವರು ಬರೀತಾರೆ. ದೇವರು ಅನ್ನೋದೇ ಒಂದು ಸುಳ್ಳು, ಮಿಥ್ಯ ಅನ್ನುವಂತಹ ಅಂಶವನ್ನು ನಾವು ವಚನಕಾರರ, ಎಲ್ಲರ ವಚನಕಾರರ ವಚನಗಳಲ್ಲೂ ಕೂಡ ನಾವು ನೋಡ್ಬೋದು. ಏನು ಹೇಳ್ತಾ ಇದ್ದಾರೆ ಅವರು ಅಂದರೆ, ಎಲ್ಲರೂ ಇವ್ರು ಹೇಳ್ತಾರೆ ಇಷ್ಟಲಿಂಗ ಪರಿಕಲ್ಪನೆಯನ್ನು ಹೇಳ್ಕೊಂಡು ಬರ್ತಾರೆ. ಹಾಗೆಯೇ ನಮ್ಮ ಮಡಿವಾಳ ಮಾಚಿದೇವರು ಕೂಡ ಇಷ್ಟಲಿಂಗ ಪರಿಕಲ್ಪನೆಯನ್ನು ಹೇಳ್ತಾರೆ. ಇಷ್ಟಲಿಂಗ ಪರಿಕಲ್ಪನೆ ಅಂದರೆ ಅವರು ಶರಣರು ಏನು ಕಾಯಕವನ್ನು ನಿರ್ವಹಿಸ್ತಾ ಇದ್ರು, ಆ ಕಾಯಕಕ್ಕೆ ಸಂಬಂಧಪಟ್ಟಾಗೆ ಅವರೇ ಕಂಡುಕೊಂಡಂಥ ದೇವರು. ದೇವರು ಅನ್ನೋದು ಅಲ್ಲೆಲ್ಲೋ ಇಲ್ಲ. ದೇವರು ಅನ್ನೋದು ನಾವೇನು ಪೂಜೆ ಮಾಡ್ತೀವಲ್ವ, ಯಾವ ಪೂಜೆಯನ್ನು ಮಾಡ್ತೀವಿ ಅಂದರೆ ಲಕ್ಷ್ಮೀ ಪೂಜೆ, ಸರಸ್ವತಿ ಪೂಜೆ, ಗಣೇಶನ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಹೀಗೆ ಮೂರ್ತಿಗಳನ್ನು ಇಟ್ಟುಕೊಂಡು ಪೂಜೆ ಮಾಡ್ತಿದ್ದೀವಲ್ಲ, ಇದು ದೇವರಲ್ಲ. ದೇವರು ಅಂದರೆ ನಿನ್ನ ನಡೆಯಲ್ಲಿ, ನಿನ್ನ ನುಡಿಯಲ್ಲಿ ಶುದ್ಧತೆ ಇರಬೇಕು. ನಿನ್ನ ಕಾಯಕ ಏನಿದೆ ಆ ಕಾಯಕದಲ್ಲಿ ನೀನು ಶುದ್ಧನಾಗಿರಬೇಕು. ಅದನ್ನೇ ಮಾಚಿದೇವರು ಹೇಳ್ತಾರೆ, ಮತ್ತು ಅಷ್ಟು ಜನ ವಚನಕಾರರು ಹೇಳ್ತಾರೆ. ಅದೇ ಇಷ್ಟಲಿಂಗ ಪರಿಕಲ್ಪನೆ. ಸೊ ಅವ್ರು ಹೇಳ್ತಾರೆ ನೋಡಿ, ಇಷ್ಟಲಿಂಗ ಪೃಥ್ವಿಯಲ್ಲಿ ಸ್ಥಾಪ್ಯವಾದಡೇನು, ಅಪ್ಪುವಿನಲ್ಲಿ ಅಳಿದಡೇನು, ಇಷ್ಟಲಿಂಗವು ಶಕ್ತಿ ಸಂಪುಟದಿಂದ ಉತ್ಕೃಷ್ಟವಾದಡೇನು, ಅಹುದಲ್ಲವೆಂಬ ಅಜ್ಞಾನಮತಿಗಳೆದು ಮುನ್ನಿನಂತೆ ಪೂಜಿಸುವ ಭಕ್ತರ ತೋರ ಕಲಿದೇವರ ದೇವ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಇಷ್ಟಲಿಂಗ ಅನ್ನೋದನ್ನು ನಾವು ಈ ಅರ್ಥದಲ್ಲಿ ತೆಗೆದುಕೊಳ್ಬೇಕಾಗ್ತದೆ. ಎಲ್ರಿಗೂ ನಮಸ್ಕಾರ.